ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ಮೊದಲನೇದಾಗಿ ನಾನು Dr.Mahantesh Jogi, ತೋಟಗಾರಿಕೆ ಪ್ರಾಧ್ಯಾಪಕ. ಸೊ ಇವತ್ತಿನ ದಿವಸ ನಾವು ಏನಪ್ಪ ಅಂದ್ರೆ ನುಗ್ಗೆ ಬೇಸಾಯ ಕ್ರಮಗಳ ಬಗ್ಗೆ ರೈತರಿಗೆ ಒಂದು ಮಾಹಿತಿ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ನುಗ್ಗೆ ಒಂದು ಬೆಳೆಯ ಪರಿಚಯ. ನುಗ್ಗೆ ಏನಪ್ಪಾ ಅಂದ್ರೆ ಇದು ಬಹಳಷ್ಟು ಮಿರಾಕಲ್ ಪ್ಲಾಂಟ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಏನಪ್ಪ ಎಲಿನೂ ಯೂಸ್ ಮಾಡ್ಬೋದು, ಇದ್ರದ್ದು ಪಾಟ್ಸ್ ಅಂತ ಹೇಳಿ ಕಾಯಿನೂ ಕೂಡ ಯೂಸ್ ಮಾಡ್ಬೋದು, ಇದ್ರ ಬೀಜನೂ ಕೂಡ ಯೂಸ್ ಮಾಡ್ಬೋದು, ಅದ್ರ ಜೊತೆಗೆ ಈ ತೊಗಟೆನೂ ಕೂಡ ಯೂಸ್ ಮಾಡ್ಬೋದು. ಇಷ್ಟು ಒಂದು ವೈವಿಧ್ಯತೆ ಈ ಗಿಡದಲ್ಲಿದೆ ನುಗ್ಗೆ ಅಂತ ಹೇಳ್ತೇವೆ, ಮೊರಿಂಗಾ ಒಲಿಫೆರಾ. ಇದು ಏನಪ್ಪಾ ಅಂದ್ರೆ ಒಂದು ಬಹುವಾರ್ಷಿಕ ತರಕಾರಿ ಬೆಳೆ ಇದು. ಸೊ ಇದನ್ನ ಆಲ್ಮೋಸ್ಟ್ ಅಲ್ಲಿ ಇದು ನಾವು ಬೆಳೀತಾ ಇರೋದು ಇದು around six six to eight months plants ಇದು. ಸೊ ನುಗ್ಗಿದ ಏನಪ್ಪಾ ಅಂದ್ರೆ ಯಾವ ಥರ ಮಣ್ಣು ಸೆಲೆಕ್ಟ್ ಮಾಡಬೇಕು. ಸೊ ಇದು ಈ ಈ ನುಗ್ಗೆ ಗಿಡಗಳನ್ನು ಬೆಳಿಬೇಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಜಿಗಿಟ್ ಸಾಯಿಲ್ ಇರಬಾರ್ದು, ಆಲ್ಮೋಸ್ಟ್ ಅಲ್ಲಿ ನೀರು ಬಸಿದು ಹೋಗೋ ಸಾಯಿಲ್ ಇರಬೇಕು. ಸೊ ಇದನ್ನ ಎಲ್ಲ ಈ ಒಂದು ಮಡ್ಡಿ ಜಮೀನಿಗೂ ಕೂಡ ನಾವು ಬೆಳಿಬೋದು ಇದನ್ನು. ಅಷ್ಟೊಂದು ಒಳ್ಳೆಯ ಒಂದು ಬಹುವಾರ್ಷಿಕ ತರಕಾರಿ ಬೆಳೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಈ ಗಿಡದ ಇಂಪಾರ್ಟೆನ್ಸ್ ಏನಪ್ಪಾ ಅಂದರೆ ಇದು ಇಮ್ಯುನಿಟಿ ಬೂಸ್ಟರ್. ಸೊ ಅನ್ನಾಂಗ ಅಂದರೆ ವಿಟಮಿನ್ ಸಿ ಇರುತ್ತೆ, ಅದ್ರ ಜೊತೆ ಭಾಳಷ್ಟು ಮಿನರಲ್ಸ್ಗಳದಾವೆ ಈ ನುಗ್ಗೆದಲ್ಲಿ. ನೀವು ನೀವು ಏನಪ್ಪಾ ಅಂದರೆ ಕೋವಿಡಲ್ಲಿ, ಕರೋನಾ ಟೈಮಲ್ಲಿ, ಸೊ ಮೊದಲಿನ ಕಾಲದಲ್ಲಿ ನುಗ್ಗೆ ಬೆಳೆಸಬಾರ್ದು ಅಂತ, ಹೊಲದಲ್ಲಿ ಬೆಳೆಸಬಾರ್ದು ಅಂತ ಏನೋ ಒಂದು ವಾಡಿಕೆ ಇದೆ. ಬಟ್ ಯಾಕೆ ಬೆಳೆಸಬಾರ್ದು ಅಂತ ಯಾಕೆ ಈಗೂ ಕೂಡ ರೈತರ ಬಾಯಲ್ಲಿ ಇದೆಯಪ್ಪ ಅಂದರೆ, ಸೊ ನುಗ್ಗಿ ಬ್ರಾಂಚಸ್ ಭಾಳಷ್ಟು ವೀಕ್ ಇರ್ತಾವೆ. ಸೊ ಕಂಪೇರ್ ಟು ಮನೆ ಮುಂದೆ ಬೆಳೆಸಬಾರ್ದು, ಹಿತ್ತಲಲ್ಲಿ ಬೆಳೆಸಬಾರ್ದು, ಬಟ್ ಯಾರು ನುಗ್ಗೆ ತಿನ್ನಬಾರ್ದು ಅಂತ ಹೇಳಲ್ಲ. ಸೊ ಅದು lot of based on the their psychology. ಅವರು ಒಂದು ಏನಪ್ಪ ಅಂದ್ರೆ ಸಸ್ಪೇಷಿಯಸ್ ಮೈಂಡ್ ಅಂತ ಹೇಳ್ತಾರೆ, ಅನುಮಾನಾಸ್ಪದ ಇರಬಾರ್ದು ಯಾವಾಗಲೂ. ಸೊ ನುಗ್ಗೆ ಬೆಳೆಸ್ಬೇಡ ಅಂತ ಹೇಳ್ತಾರೆ, ಬಟ್ ನುಗ್ಗೆ ತಿನ್ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಸೊ ಇವತ್ತಿನ ದಿವಸ ನಾನು ರೈತರಿಗೆ ಹೇಳ್ತಾ ಇದ್ದೇನೆ, ಆಲ್ಮೋಸ್ಟ್ ಅಲ್ಲಿ ನುಗ್ಗೆ ನೀವು ಸೊ ಹೊಲಗಳಲ್ಲಿ ಬಂದಾರಿಗಳೆಲ್ಲ ಹಾಕೋಬೋದು. ಸೊ ನಾವೆಲ್ಲ ಹಾಕಿದ್ದೇವೆ, ರೋಡ್ ಸೈಡ್ ಹಾಕಿದ್ದೇವೆ, ಅವಿನ್ಯೂ ಅಂತ ಹೇಳ್ತೇವೆ ನಾವು, ರೋಡ್ ಸೈಡಲ್ಲಿ ಇರ್ತಕ್ಕಂಥ ಪ್ಲಾಂಟ್ಸನ್ನು ಹಾಕಿದ್ದೆವು. ಸೊ ನುಗ್ಗೆಗಳನ್ನು ಬೆಳಿಬೋದು. ಇದರಿಂದ ಏನಪ್ಪ ಅಂದ್ರೆ ಒಂದು ಇಂಪಾರ್ಟೆಂಟ್ ಯೂಸಸ್ ಅಂದ್ರೆ ಇದರಲ್ಲಿ ಪಾಟ್ಸ್ ಬರ್ತವೆ, ಕಾಯಿ ಬರ್ತವೆ, ನುಗ್ಗೆಕಾಯಿ ಅರೌಂಡ್ ಎಂಬತ್ತು ಸೆಂಟಿಮೀಟರ್ ಇರ್ಬೋದು, ಈ ಥರ ಅರವತ್ತರಿಂದ ಎಂಬತ್ತು ಸೆಂಟಿಮೀಟರ್ ಕಾಯಿ ಬರುತ್ತೆ. ಅದ್ರ ಜೊತೆಗೆ ಇದರದ ಲೀಫು, ಇದನ್ನು ನಾವು ನ್ಯೂಸ್ ಪೇಪರಲ್ಲಿ ನಾರ್ಮಲಿ ನ್ಯೂಸ್ ಪೇಪರಲ್ಲಿ ಹಾಕಿ ಒಣಗಿಸಿ ಇದನ್ನು ಪೌಡರ್ ಮಾಡ್ಬೋದು. ಇದರಿಂದ ನುಗ್ಗೆ ಚಾನು ಮಾಡ್ಬೋದು. ನುಗ್ಗೆ ಎಕ್ಸಾಂಪಲ್ ನಮ್ಗೆ ದೋಸೆ ಮಾಡ್ತಾರೆ, ಅದರಲ್ಲಿ ನಾವು ಏನು ಮಾಡ್ತೀವಪ್ಪ ಅಂದರೆ ಕೊತ್ತಂಬರಿ ಹಾಕ್ತೇವೆ. ಸೊ ಅದ್ರ ಬದಲಿ ನುಗ್ಗೆ ತಪ್ಪಲನ್ನು ಕೂಡ ನಾವು ದೋಸೆ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ನುಗ್ಗೆ ಸೀಡ್ಸ್ ಬರುತ್ತೆ. ಸೀಡ್ಸನ್ನು ನಾವು ಅಟ್ಲೀಸ್ಟ್ ಒಂದು ಗ್ಲಾಸ್ ಏನಪ್ಪ ಅಂದ್ರೆ ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ ಹಾಕಿ, ಸೊ ನೀರು ಗಡಸು ನೀರಿದ್ರೂ ಕೂಡ ಆ ನುಗ್ಗೆ ಬೀಜವನ್ನು ಹಾಕಿದ್ರು ಕೂಡ ಆ ನೀರನ್ನು ತಿಳಿ ಮಾಡುವಂಥ ಒಂದು ಒಳ್ಳೆಯ ಕೆಪಾಸಿಟಿ ಇದೆ. ಸೊ ಇದನ್ನು ನಾವು ಮಿರಾಕಲ್ ಪ್ಲಾಂಟ್ ಅಂತ ಹೇಳ್ತೇವೆ. So it is having high quantity of vitamin C ಇರ್ಬೋದು, ಸೊ ಪೊಟ್ಯಾಶ್ ಇರ್ಬೋದು, ಸೊ ವಿವಿಧ ಒಂದು ಬೇರೆ ಬೇರೆ ಒಂದು ಮಿನರಲ್ಸ್ ಕೂಡ ಇದರಲ್ಲಿ ನುಗ್ಗೆಯಲ್ಲಿ ಪ್ರೆಸೆಂಟ್ ಅದಾವು. ಸೊ ಇದನ್ನು ಏನಪ್ಪ ಅಂದ್ರೆ ಒಂದು ಇಮ್ಯುನಿಟಿ ಬೂಸ್ಟರ್ ಆಗಿ ಯೂಸ್ ಮಾಡ್ಬೋದು ಆಲ್ಮೋಸ್ಟ್ ಆಲ್ ನಮಗೆ. ಎಸ್ಪೆಷಲಿ ಲಾರಿ ಡ್ರೈವರ್ಸ್ ಇರ್ಬೋದು, ಪ್ಲಸ್ ಬಸ್ ಡ್ರೈವರ್ಸ್ ಇರ್ಬೋದು. ಸೊ ನಾವು ಕೂಡ so normal person also you can eat ನುಗ್ಗೆ pods also. Again you can drink this ನುಗ್ಗೆ ಪೌಡರ್ ಅಂತ ಹೇಳ್ಬೋದು. ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕಿ ನುಗ್ಗೆ ಪೌಡ್ರನ್ನು ಮಾಡಿ ಕೂಡ ನಾವು ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡ್ಬೋದು. So based on the Ayurvedic or ಈ ಒಂದು based on the data I C M R ಪ್ರಕಾರ ನಾವು ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡು ಕುಡಿಬೇಕಾಗತ್ತೆ. ಸೊ ಅದ್ರ ಜೊತೆಗೆ ಸೊ ಇದನ್ನು ಬಿತ್ತನೆ ಕಾಲ ಯಾವಾಗಪ್ಪ? ಸೊ ಇವಾಗ ಜೂನ್ ಜುಲೈ ಆಲ್ರೆಡಿ ಇವತ್ತು ಹದಿಮೂರು ಜೂನ್ ಇದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಈಗ ಒಳ್ಳೆ ಟೈಮ್ ಇದೆ ಇದನ್ನು ನುಗ್ಗೆ ಬೆಳೆಸಲಿಕ್ಕೆ. ಸೊ ಏನಿಲ್ಲಪ್ಪ ಅಂದರೆ ಅರೌಂಡ್ ನೀವು ಇದನ್ನು ನುಗ್ಗೆ ಸೀಡ್ ಸಿಗ್ತಾವೆ. ಸೊ ನೀವು ಬೇರೆ ಬೇರೆ ತಳಿಗಳು ಯಾವುದಪ್ಪ ಅಂದರೆ ತಳಿಗಳ ಮೊದಲು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದ್ದು, ಸೊ ಈಗೂ ಕೂಡ ಅದಾವೆ. ಒಂದು ಒಂದು ಧನರಾಜ್ ಅಂತಿದೆ, ಮತ್ತು ಬೇರೆ ಯೂನಿವರ್ಸಿಟಿದು ಪಿ ಕೆ ಎಮ್ ಒನ್ ಇದೆ. ಸೊ ಇವಾಗ ಬಾಗಲಕೋಟೆ ಯೂನಿವರ್ಸಿಟಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆ ಯೂನಿವರ್ಸಿಟಿ ಭಾಗ್ಯ, ಇದು ಈ ವೆರೈಟಿ ಭಾಗ್ಯ ಬಂದು K D M zero one ಇದು ಭಾಗ್ಯ ಅಂತ ಹೇಳ್ಬೋದು. ಸೊ ಇದನ್ನು ಕೂಡ ನಮ್ಮ ಗೈಡ್ ಕೂಡ ಇದನ್ನು ರಿಲೀಸ್ ಮಾಡಿದ್ದು doctor M B Madalageri sir ಅಂತೇಳಿ ಅವರು ಮಾಡಿದಂಥ ಗಿಡಗಳು. ಸೊ ಇವತ್ತು ಕರ್ನಾಟಕ ತುಂಬ ಪಾಪ್ಯುಲರ್ ಆಗಿದೆ. ಕರ್ನಾಟಕದ ಒಂದು ಪ್ರದೇಶದಲ್ಲಿ ನುಗ್ಗೆ ಇದನ್ನು ಬಿಟ್ಟರೆ ಇವಾಗ ಹೊಸ ಹೊಸ ವೆರೈಟಿಗಳು ಬಂದಿದೆ, ಒಡಿಸಿ ಅಂತ ಬಂದಿದೆ. ಸೊ ಈ ಗಿಡಗಳನ್ನು ನೋಡ್ಬೋದು. ನಾನು ಕಾಯಾಗಿದ್ದ ಗಿಡಗಳನ್ನು ತೋರಿಸ್ತೇನೆ. This is only ಆರು ತಿಂಗಳ ಗಿಡ ಇದು. ಆರು ತಿಂಗಳಲ್ಲಿ ನಿಮಗೆ ಹೂವು ಬಂದಿದೆ. ಸೊ ಈ ವೆರೈಟಿ ಏನು ಇಂಪಾರ್ಟೆಂಟ್ ಅಂದರೆ, ಸೊ ಕಾಯಿನೂ ಕೂಡ ಬರುತ್ತೆ, ಅದ್ರ ಜೊತೆಗೆ ಕಾಯಿ ಜೊತೆಗೆ ಗೊಂಚಲಲ್ಲಿ ಹೂನೂ ಇರುತ್ತೆ ಕಂಟಿನ್ಯೂಸ್. ಸೊ ನುಗ್ಗಿ ಯಾವಾಗಲೂ ಫ್ಲವರಿಂಗ್ ಆಗುತ್ತೆ, ಯಾವಾಗಲೂ ಫ್ಲವರಿಂಗ್ ಇರುತ್ತೆ. ಹನ್ನೆರಡು ತಿಂಗಳು ಇನ್ಕಮ್ ಬರುವಂಥ ಒಂದು ಒಳ್ಳೆಯ ಆದಾಯದ ಇದು ತರಕಾರಿ, ಬಹುವಾರ್ಷಿಕ ತರಕಾರಿ ಅಂತ ಹೇಳ್ಬೋದು. ಸೊ ಇದಕ್ಕೆ ನಾವು ಎಷ್ಟು ಸ್ಪೇಸಿಂಗ್ ಕೊಡಬೇಕು? ಸೊ ನಮಗೆ ಮ ಸಣ್ಣ ಟ್ರ್ಯಾಕ್ಟರ್ ಇರ್ಬೋದು, ಒಳಗಡೆ ಇಂಟರ್ಕಲ್ಚರ್ ಆಪ್ರೇಷನ್ ಅಂತ ಹೇಳ್ತೇವೆ ನಾವು, ಅಂತರ್ ಬೇಸಾಯ ಮಾಡಲಿಕ್ಕೆ. ಸೊ ನಾವು ಕೊಟ್ಟಿದ್ದ ಸ್ಪೇಸಿಂಗು ಒಂದು ನುಗ್ಗೆ ಕೊಟ್ಟಿದ್ದೆವು, ನೆಕ್ಸ್ಟು ಕರಿಬೇವು, ನೆಕ್ಸ್ಟು ನುಗ್ಗೆ, ಅಂದ್ರೆ ಫೈವ್ ಫೀಟ್ ಡಿಸ್ಟೆನ್ಸಲ್ಲಿ ಕೊಟ್ಟಿದ್ದೆವು. ಬಟ್ ರೈತರು ನೀವು ಏನು ಮಾಡ್ರಿ ಅಂದರೆ ಎಂಟು ಬೈ ಎಂಟು ಹೋಗ್ರಿ, ಎಂಟು ಬೈ ಎಂಟು ಫೀಟ್ ಮಾಡ್ಕೋಬೋದು. ಇಲ್ಲಾಂದ್ರೆ ನಾವು ಮ್ಯಾಂಗೋ ಟ್ವೆಂಟಿ ಬೈ ಟ್ವೆಂಟಿ ಫೀಟಲ್ಲಿ ಕೊಟ್ಟಿದಾಗ ಅದ್ರ ಮಿಡಲಲ್ಲಿ ನುಗ್ಗೆ ಬೇಸಾಯ ಮಾಡ್ಬೋದು. ಸೊ ಬೇರೆ ಜಾಪಳಕಾಯಿ ಬದಲಿ ನುಗ್ಗೆ ಬೇಸಾಯ ಮಾಡ್ಬೋದು. ಇಲ್ಲ ಬೇಡ ನಮಗೂ ಲ್ಯಾಂಡ್ ಕಡಿಮೆ ಇದೆ ಅಂದರೆ ಸೊ ನಾಲ್ಕು ಬಂದಾರಿಗಡೆ ನೀವು ನುಗ್ಗೆ ಪ್ಲಾಂಟ್ಸ್ನ ಹಾಕಬೇಕು. ನುಗ್ಗೆ ಫಾಲೋಡ್ ಬೈ ಕರಿಬೇವು, ನುಗ್ಗೆ ಫಾಲೋಡ್ ಬೈ ಕರಿಬೇವು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಎಕ್ಸಾಂಪಲ್ ನಮ್ಮದು ಹೊಲ ಅಂದರೆ ನಾಲ್ಕು ಅಂದರೆ ಸ್ಕ್ವೇರ್ ಇರುತ್ತೆ. ಸೊ ಎಕ್ಸಾಂಪಲ್ ಈ ಥರ ಒಂದು ಒಂದು ಬಂದಾರಿಗೆ ನುಗ್ಗೆ, ಅದರ ಜೊತೆಗೆ ಕರಿಬೇವು, ನೆಕ್ಸ್ಟ್ ಆ ಬಂದಾರಿಗೆ ಹೋಗ್ಬೇಕು, ನುಗ್ಗೆ ಕರಿಬೇವು ಇದೆ. ಸೊ ಈ ಕಡೆ ಬಂತು. ಸೊ ಓಪನ್ ಲ್ಯಾಂಡ್ ಇತ್ತಂದರೆ ನಮಗೆ ಜಾಸ್ತಿ ಏರಿಯಾ ಇತ್ತಂದರೆ ಸೊ ನುಗ್ಗೆ ಈ ಥರನೂ ಕೂಡ ನಾವು ಎಂಟು ಬೈ ಎಂಟು ಫೀಟ್ ಇರ್ಬೋದು, ಹತ್ತು ಬೈ ಹತ್ತು ಫೀಟ್ ಇರ್ಬೋದು. ಮಿಡಲಲ್ಲಿ ನಮಗೆ ಟ್ರ್ಯಾಕ್ಟರ್ ಉಳುಮೆ ಮಾಡ್ಬೋದು, ಇಂಟರ್ಕಲ್ಚರ್ ಆಪ್ರೇಷನ್ ಮಾಡ್ಬೋದು. ಇದು ನಿಮಗೆ ಆರು ತಿಂಗಳ ಕ್ರಾಪ್ ಇದು. ಸೊ ಏನಪ್ಪ ಅಂದ್ರೆ ಆಲ್ರೆಡಿ ಫ್ಲವರಿಂಗ್ ಬಂದಿದೆ. ಇಲ್ಲಿ ರೈತರು ಬಂದರೂ ಕೂಡ ನೋಡ್ಕೋಬೋದು. ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಮತ್ತು ಕಾಲೇಜ್ ಆಫ್ ಅಗ್ರಿಕಲ್ಚರ್ ಕಲಬುರಗಿ ಕೂಡ ಈ ಪ್ಲಾಟ್ ಇದೆ. ಜೆಡ್ ಆರ್ ಎಸ್ ಅಂತ ಹೇಳ್ತೀವಿ, ಅಲ್ಲಿ ಕೂಡ ಇದು ನಮ್ಮ ಚೆಕ್ ಪೋಸ್ಟಲ್ಲಿ, ಆಳಂದ್ ಚೆಕ್ ಪೋಸ್ಟಿಗೆ ನಿಯರೆಸ್ಟ್ ಇರೋದ್ರಿಂದ ರೈತರು ಬಂದು, ಕಲ್ಯಾಣ ಕರ್ನಾಟಕದ ರೈತರು ಇರ್ಬೋದು, ಬೇರೆ ರೈತರು, ಬೇಳಷ್ಟು ರೈತರು ಬರ್ತಿರ್ತಾರೆ, ಅವ್ರು ಬಂದು ಇದನ್ನು ನೋಡ್ಕೊಂಡು ಹೋಗ್ಬೋದು. ಈ ಥರ ಪ್ಲ್ಯಾನ್ ಮಾಡಿ ಒಂದು ನುಗ್ಗೆ, ನೆಕ್ಸ್ಟ್ ಮಿಡಲ್ ಕರಿಬೇವು ಹಾಕ್ಬೇಕು ನಾವು ಫೈವ್ ಫೀಟಿಗೆ, ಎವ್ರಿ ಫೈವ್ ಫೀಟ್ ನುಗ್ಗೆ. ಇದು ನುಗ್ಗೆ ಇಲ್ಲಿಂದ ಇಲ್ಲಿಗೆ ಹತ್ತು ಫೀಟ್ ಇದೆ. ಅದು ಅಲ್ಲಿ ಮೊದಲೇ ತೋರಿಸಿದ್ದನ್ನು ಅಲ್ಲಿ ಹತ್ತಿದೆ. ಅಂದರೆ ನುಗ್ಗೆ, ಕರಿಬೇವು, ನುಗ್ಗೆ. ಯಾಕೆ ಈ ಥರ ಕಾನ್ಸೆಪ್ಟನ್ನು ಯೂಸ್ ಮಾಡಬೇಕಂದ್ರೆ, ರೈತರು ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಗುಲ್ಬರ್ಗ ಭಾಗದಲ್ಲಿ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಇರ್ಬೋದು, ಅವರು ಆಲ್ಮೋಸ್ಟ್ ಅಲ್ಲಿ ಏನಪ್ಪ ತೊಗರಿ ಹಾಕಿರ್ತಾರೆ, ತೊಗರಿ ಹಾಕಿರ್ಬೋದು ಅಥವಾ ಹೆಸರು ಹಾಕಿರ್ಬೋದು. ಅದ್ರ ಜೊತೆಗೆ ತೋಟಗಾರಿಕೆ ಬೆಳೆ ಭಾಳ ಇಂಪಾರ್ಟೆಂಟು. ಏನಪ್ಪ ಅಂದ್ರೆ ನಾನು ಬಾರ್ಡ್ರಲ್ಲೆಲ್ಲ ಹಾಕಿದ್ದೀನಿ, ನಾಲ್ಕು ಸ್ಕ್ವೇರಲ್ಲಿ ಕೂಡ ನಾವು ಹಾಕಿದ್ದೀನಿ. ಸೊ ಎಕ್ಸಾಂಪಲು ಏನು ಇಂಪಾರ್ಟೆನ್ಸ್ ಅಪ್ಪ ಅಂದ್ರೆ ಬಾರ್ಡರ್ ಕ್ರಾಪಿಂಗು, ಇದರಿಂದ ಪ್ಯಾಸಿವ್ ಇನ್ಕಮ್ ಬರುತ್ತೆ. ಸೊ ನಾವು ತೊಗರಿ ಬರಬೇಕು ಅಥವಾ ಹೆಸರು ಬರಬೇಕಂದ್ರೆ ಎರಡು ತಿಂಗಳು ಬೇಕು. ಸೊ ಆ ಕಟಾವು ಆಗೋಕ್ಕಿಂತ ಮುಂಚೆ ನಮಗೆ ಕರಿಬೇವು ಬರುತ್ತೆ. ಕರಿಬೇವು ಆಲ್ಮೋಸ್ಟ್ ಇದು ಆರು ತಿಂಗಳಾದ್ಮೇಲೆ ನಮಗೆ ಎಕನಾಮಿಕಲ್ ಪೊಟೆನ್ಷಿಯಲ್ ಈಲ್ಡ್ ಅಂತ ಹೇಳ್ತೀವಿ. ನುಗ್ಗಿನೂ ಕೂಡ ಈಲ್ಡ್ ಅಂತ. ಈ ವರ್ಷ ಬರಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ನೀವು ಈ ವರ್ಷ ತೊಗರಿ ಹಾಕಿ ಬಾರ್ಡರ್ ನೀವು ನುಗ್ಗೆ ಅಥವಾ ಕರಿಬೇವು ಹಾಕಿದ್ರೆ ನೆಕ್ಸ್ಟ್ ಇಯರ್ ನಿಮ್ಗೆ ರಾಯಲ್ ಇನ್ಕಮ್ ಬರುತ್ತೆ. ಸೊ ಈ ಥರ ಇನ್ಕಮ್ ಬರೋದ್ರಿಂದ ಏನಪ್ಪ ಅಂದರೆ ನಿಮ್ಗೆ ಆಳಿನ ಪಗಾರ ಇರ್ಬೋದು, ಅಥವಾ ನಿಮ್ಮದು ಬೀಜದ ಒಂದು ತೊಗರಿ ಬೀಜದಿರ್ಬೋದು, ಹತ್ತಿ ಇರ್ಬೋದು, ಮತ್ತು ಬೇರೆ ಬೇರೆ ಹೆಸರು ಕಾಳು ಬೀಜ ಇರ್ಬೋದು. ಮತ್ತು ನಿಮಗೆ ಗುಲ್ಬರ್ಗಕ್ಕೆ ಬರಬೇಕಂದ್ರೆ ಪೆಟ್ರೋಲ್ ಕೂಡ ಕಾಸ್ಟ್ ಆಗುತ್ತೆ. ಅಗ್ರಿಕಲ್ಚರಲ್ಲಿ ರೊಕ್ಕ ಪ್ಲಸ್ ಲೆಕ್ಕ ಭಾಳ ಇಂಪಾರ್ಟೆಂಟು. ನಾವು ಭಾಳಷ್ಟು ನಮ್ಮ ಹತ್ರ ದುಡ್ಡಿದಾವೆ ಅಂದರೆ ಸೊ ಹ್ಯೂಜ್ ಅಮೌಂಟನ್ನು ನಾವು ಖರ್ಚು ಮಾಡಿದರೆ ನಾಳೆ ಬೆಳೆ ಕೂಡ ಅಥವಾ ಮಾನ್ಸೂನ್ ಸಾರ್ ಮಾನ್ಸೂನ್ ಗ್ಯಾಂಬಲಿಂಗ್ ಇರುತ್ತೆ. ಸೊ ಯಾವಾಗ ಮಳೆ ಬರುತ್ತೆ, ಯಾವಾಗ ಗಾಳಿ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಗೊತ್ತಾಗಲ್ಲ. ಸೊ ರೈತರದ್ದು ಒಂದು ಕೃಷಿ ಅಂದರೆ ಒಂಥರ ಜುಜಾಟ ಅಂತ ಹೇಳ್ಬೋದು. ಸೊ ಈ ಥರ ಬೆಳೆಗಳನ್ನು ಆಲ್ಟರ್ನೇಟಿವ್ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಸೊ ನುಗ್ಗೆ ಎಕ್ಸಾಂಪಲ್ ಇದು ಜೂನ್ ಇದೆ. ಸೊ ಜೂನ್ ಅಂದರೆ ಅರೌಂಡ್ ಇನ್ನೊಂದು ಆರು ತಿಂಗಳಿಗೆ ಇದು ಸ್ಟಾರ್ಟ್ ಆಗುತ್ತೆ. ನಾವು ಇವಾಗ ರೈತರು ನಾಟಿ ಮಾಡಿದ್ದು ಆಲ್ರೆಡಿ ನಾನು ಅಕ್ಟೋಬರ್ ನವಂಬರಲ್ಲಿ ಕೂಡ ಮಾಡಿದ್ದೀನಿ, ಇದನ್ನು ಇವಾಗ ಬರ್ತಾ ಇದೆ. ಸೊ ನೀವು ರೈತರು ಇವಾಗ ಮಳೆಗಾಲ ಬಂದಿದೆ, ಕರೆಕ್ಟಾಗಿ right right stage for the sowing of the drum stick ನುಗ್ಗೆ ಸೀಡನ್ನು ಹಾಕಬೇಕು. ಏನಿಲ್ಲ ಸಿಂಪಲ್, ಇದನ್ನ ಹೆಂಗೆ ಸೋಯಿಂಗ್ ಮಾಡ್ಕೋಬೇಕಂದ್ರೆ ಬಾರ್ಡ್ರ್ ಹಾಕೊಂಡ್ರೆ ಏನಿಲ್ಲ, ಒಂದು ಕುರ್ಪಿ ತೊಗೋಬೇಕು ಅಥವಾ ಒಂದು ಗುದ್ಲಿ ಅಥವಾ ಸಲಿಕೆ ತೊಗೊಂಡು ಸೊ ಸ್ಮಾಲ್ ಟ್ರೆಂಚ್ ಮಾಡಿ ಹೋಲ್ ಮಾಡಿ ಸೊ ಜಸ್ಟ್ ಗಿಡದ ಒಂದು ಒಂದು ಬೀಜ ಹಾಕಿದ್ರೆ ಸಾಕು. ಬೀಜ ಹಾಕಿ ಆರಾಮ್ಸೆ ಇದು ನಾಟ್ಕೊಂಡು ಹೋಗುತ್ತೆ. ಇದು ಒಂದು ಕಾನ್ಸೆಪ್ಟು. ಇಲ್ಲಪ್ಪ ಅಂದ್ರೆ ನಾವು ಎಕರ್ ಟುಗೆದರ್ ನಾವು ಮಾಡ್ತೀವಂದರೆ ಅಟ್ the spacing of ಎಂಟು ಬೈ ಏಯ್ಟ್ ಫೀಟ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ಇದನ್ನ ಯಾವಾಗಲೂ ಕಟಾವು ಮಾಡಬೇಕಾಗತ್ತೆ. ಇದು ನೆಕ್ಸ್ಟ್ ನಾವು ಇಲ್ಲಿ ಕಟಾವು ಮಾಡಬೇಕಾಗತ್ತೆ. ಅವಾಗ ನಾವು ಫೈವ್ ಫೀಟ್ನು ಕೂಡ ಮಾಡ್ಬೋದು. ಬಟ್ ರೈತರು ಫೈವ್ ಫೀಟ್ಗಿಂತ ನೀವು ಎಂಟು ಬೈ ಎಂಟು ಅಥವಾ ಹತ್ತು ಬೈ ಹತ್ತು ನೀವು ಫೀಟ್ ಮಾಡ್ಕೊಂಡ್ರೆ ಆದರೆ ನಿಮಗೆ ಮಿಡಲಲ್ಲಿ ಟ್ರ್ಯಾಕ್ಟರ್ ಓಡಾಡಿಸ್ಬೋದು, ಇಂಟರ್ಕಲ್ಚರ್ ಆಪ್ರೇಷನ್ ಆಗುತ್ತೆ. ಹಿಂಗೂ ಟ್ರ್ಯಾಕ್ಟರ್ ಓಡ್ಬೋದು. ಈ ಥರ ಓಪನ್ ಆಗಿ ಆರಾಮ್ಸೆ ಸ್ಮಾಲ್ ಟ್ರ್ಯಾಕ್ಟರಿಂದ ಆಲ್ಮೋಸ್ಟ್ ನಾಲ್ಕು ಫೀಟಿಂದ ಇದಿರುತ್ತೆ, ಅಷ್ಟು ಆಲ್ಮೋಸ್ಟ್ ಹ್ಯಾರೋಯಿಂಗ್ ಇರುತ್ತೆ, ಹರಗುವುದಂತಿರುತ್ತೆ. ಆರಾಮ್ಸೆ ಇದನ್ನು ಇಂಟರ್ಕಲ್ಚರ್ ಆಪ್ರೇಷನ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ನಾವು ಡೈರೆಕ್ಟ್ ಸೋಯಿಂಗ್ ಸೀಡ್ಸ್ ಅಂತ ಹೇಳಿದೆ. ಇದ್ರ ಜೊತೆಗೆ ನಾವು ಏನಪ್ಪ ಅಂದರೆ ಪಾಲಿಥಿನ್ ಕವರು, ಇಲ್ಲಾಂದರೆ ಗ್ಲಾಸ್ ಬರುತ್ತೆ, ನೀರಿನ ಕುಡಿ ಗ್ಲಾಸ್. ಆ ಗ್ಲಾಸಲ್ಲಿನೂ ಕೂಡ ನಾವು ಕೋಕೋಪಿಟ್ಟು ಅಥವಾ ಎರೆಹುಳ ಗೊಬ್ಬರ ಅಥವಾ ಸ್ವಲ್ಪ ಮಣ್ಣು ಒನ್ ಇಷ್ಟು ಒನ್ ಇಷ್ಟು ಒನ್ ಅನುಪಾತದಲ್ಲಿ ಮಿಕ್ಸ್ ಮಾಡಿ ನಾವು ನುಗ್ಗೆ ಸಸಿಯನ್ನು ಮಾಡ್ಬೋದು. ಸಸಿನ ರೆಡಿ ಮಾಡಿಕೊಂಡು ಆಮೇಲೆ ಒಂದು ಒನ್ ಒಂದು ಮಂತಿನಿಂದ ಟೂ ಮಂತ್ಸಲ್ಲಿ ನುಗ್ಗೆ ಸಸಿಗಳು ಅಲ್ಲಿ ಮಾಡಿದ್ದೀವಿ ನಾವು ತೋರಿಸ್ತೀವಿ. ಆ ಸಸಿಗಳನ್ನು ಕೂಡ ಇದನ್ನು ಮಾಡ್ಕೋಬೋದು. ರೈತ ಬಾಂಧವರೇ, ನಿಮಗೆ ಡೈರೆಕ್ಟ್ ಸೀಡ್ನು ಕೂಡ ಹಾಕ್ಬೋದು. ನುಗ್ಗೆ ಬೀಜ ದೊಡ್ಡದಿರುತ್ತೆ. ಅದ್ರ ಜೊತೆಗೆ ನೀವೇನಪ್ಪ ಅಂದರೆ ಸಸಿಗಳನ್ನು ಈ ಥರ ಪಾಲಿಥಿನ್ ಕವರಲ್ಲಿ ರೆಡಿ ಮಾಡಿಕೊಂಡು ನೀವು ಸಸಿಗಳನ್ನು ಬೆಳೆಸ್ಬೋದು. ಇದು ಒಂದು ತಿಂಗಳ ಒಂದು ಸಸಿ ಅಂತ ಹೇಳ್ಬೋದು. ಸೊ ಅರೌಂಡ್ ನಾವು ಬೀಜ ಬೇಕಾಗುತ್ತೆ. ಕರೆಕ್ಟಾಗಿ ಬೀಜವನ್ನು ನಾವು ಸಾರ್ಟಿಂಗ್ ಅಥವಾ ಗ್ರೇಡಿಂಗ್ ಮಾಡಿಕೊಂಡು ಒಂದು ಪಾಲಿಥಿನ್ ಇದರಲ್ಲಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಕೊಕೊಪಿಟ್ಟು, ಎರೆಹುಳ ಗೊಬ್ಬರ ಪ್ಲಸ್ ಕೆಂಪು ಮಣ್ಣು ಹಾಕಬೇಕು. ಒಂದು ಅನುಪಾತ ಒಂದು ಅನುಪಾತ ಒಂದು ಅನುಪಾತದಲ್ಲಿ ಹಾಕಿ ರೆಡಿ ಮಾಡ್ಕೋಬೇಕು. ಈ ಸಸಿ ಎಷ್ಟಪ್ಪ ಅಂದರೆ ಎರಡು ತಿಂಗಳಿಗೆ, ಒಂದು ತಿಂಗಳಿಗೆ ರೆಡಿಯಾಗಿದೆ. ಬಟ್ ಇನ್ನೂ ಕೂಡ ನಾವು ಈ ಕಾಂಡ, ಬಲಿಷ್ಠವಾದ ಕಾಂಡ ಅಂದರೆ ಪೆನ್ಸಿಲ್ ಥಿಕ್ನೆಸ್ ಅಂತ ಹೇಳ್ತೀವಿ. ಇಷ್ಟು ಕಾಂಡ ಬಂದಾಗ ಭೂಮಿಗೆ ಹಚ್ಚಿದ್ರೆ ಕರೆಕ್ಟಾಗಿ ಅಡಾಪ್ಟ್ ಆಗುತ್ತೆ ಅಂತ ಹೇಳಿ ನಾವು ರೈತರಿಗೆ ಈ ಏನಪ್ಪ ಅಂದ್ರೆ ಸಸಿಗಳನ್ನು ಇದನ್ನು ಇದನ್ನು ಮಾಡ್ಬೋದು. ಇದು ಇಲ್ಲಪ್ಪ ಅಂದರೆ ಇದು ಪಾಲಿಥಿನ್ ಕವರ್ ನಿಮ್ಗೆ ಸಿಕ್ಕಿಲ್ಲ ಅಂದರೆ ನೀವು ನಾರ್ಮಲಿ ಗ್ಲಾಸಲ್ಲಿ ನೀರು ಕುಡಿತೀರಿ. ಗ್ಲಾಸ್ ಇದ್ದಾಗ ಆ ಗ್ಲಾಸಿಗೆ ಮಣ್ಣು ಪ್ಲಸ್ ಎರೆಹುಳ ಗೊಬ್ಬರ ಪ್ಲಸ್ ಕೊಕೊಪಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನೀವು ಗ್ಲಾಸಲ್ಲೂ ಕೂಡ ಬೆಳೆಸಿ ಆರಾಮ್ಸೆ ನಿಮ್ಮ ಮೇನ್ ಫೀಲ್ಡಿಗೂ ಕೂಡ ನೀವು ಗಿಡಗಳನ್ನು ಟ್ರಾನ್ಸ್ಪ್ಲಾಂಟಿಂಗ್ ಮಾಡ್ಬೋದು ಅಂತ ರೈತರಿಗೆ ಇದು ಒಂದು ಮನವರಿಕೆ ಮಾಡಿಕೊಡ್ತಾ ಇದೆ. ಸೊ ಇದ್ರ ಜೊತೆಗೆ ಸೊ ಒಂದು ಹೆಕ್ಟರ್ಗೆ ಎಷ್ಟು ಬೀಜ ಬೇಕಾಗುತ್ತೆ, ಟು ಫಿಫ್ಟಿ ಗ್ರಾಮಿಂದ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ವರೆಗೂ ನಾವು ಬೀಜವನ್ನು ಹಾಕಬೇಕಾಗತ್ತೆ. So around eighty to ninety percent germination ಇರುತ್ತೆ. ಅರೌಂಡ್ ಟೆನ್ ಪರ್ಸೆಂಟ್ ಮಾರ್ಟಾಲಿಟಿ ಅಂತ ಹೇಳ್ತಾರೆ, ಡೆತ್ ರೇಟ್ ಇದ್ದಿರುತ್ತೆ. ಅವಾಗ ನಾವು ಸ್ವಲ್ಪ ಬೀಜದ ಜಾಸ್ತಿ ಬೇಕಾಗುತ್ತೆ. Around standard is three hundred two fifty three hundred gram ಇರುತ್ತೆ ಪ್ರತಿ ಹೆಕ್ಟರ್ಗೆ. ಬಟ್ ನಾವು ಅರೌಂಡ್ ಫೈವ್ ಹಂಡ್ರೆಡ್ ಗ್ರಾಮ್ ತೊಗೊಂಡು ಸೊ ಎಲ್ಲಾದರೂ ಗ್ಯಾಪ್ ಫಿಲ್ಲಿಂಗ್ ಆದರೆ ಮತ್ತೆ ನಾವು ಕೂಡ ನಾವಿಲ್ಲಿ ಕೂಡ ನರ್ಸರಿಯಲ್ಲಿ ಗ್ಯಾಪ್ ಫಿಲ್ಲಿಂಗ್ ಇದು ಕೂಡ ಅದು ಮಾಡಿಕೊಂಡು ಮತ್ತೆ ನಾವು ರೆಜ್ಯುನೇಷನ್ ನರ್ಸರಿ ಮಾಡಿ ಸೊ ಮುಂದಿನ ಒಂದು ಏನು ಫೀಲ್ಡಿಗೆ, ಮೇನ್ ಫೀಲ್ಡಿಗೆ ನಾವು ಈ ಸಸಿಗಳನ್ನು ಹಾಕೋಬೇಕಾಗಿ ಹೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಮಾಡಿ ನೆಕ್ಸ್ಟ್ ಒಂದು ಟೂ ಮಂತ್ಸ್ ಆದಮ್ಯಾಗೆ ಸೇಮ್ ಟ್ರೆಂಚಿಂಗ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಎರೆಹುಳ ಗೊಬ್ಬರ ಹಾಕಿ, ಕೊಟ್ಟಿಗೆ ಗೊಬ್ಬರ ಹಾಕಿ, ಸೊ ಟ್ರೈಕೋಡರ್ಮಾ ಪ್ಲಸ್ ಜೈವಿಕ ಬಯೋಇನಾಕ್ಯುಲೆಂಟ್ಸ್ ಇರ್ತಾವೆ, ಅವನ್ನು ಕೂಡ ನೀವು ಟ್ರೈಕೋಡರ್ಮಾ ಇರ್ಬೋದು, ಮೆಟ್ರೈಸಿಮ್ ಇರ್ಬೋದು, ಒಂದು ಗಿಡಕ್ಕೆ ಹತ್ತತ್ತು ಗ್ರಾಮ್ ಹಾಕಿ ಸೊ ಒಂದು ಪುಟ್ಟಿ ಗೊಬ್ಬರ ಹಾಕಬೇಕು. ಸೊ ಅದ್ರ ಜೊತೆಗೆ ಒಂದು ಎರಡು ಕಿಲೋ ಎರೆಹುಳ ಗೊಬ್ಬರ ಹಾಕಬೇಕು. ಅದ್ರ ಜೊತೆಗೆ ನಾವು ಟ್ರೈಕೋಡರ್ಮಾ ಇರ್ಬೋದು, ಮೆಟ್ರೈಸಿಮ್ ಇರ್ಬೋದು. ಸೊ ಈ ಥರ ಒಂದು ಜೀವಾಣುಗಳನ್ನು ಹಾಕಿದರೆ ಗೊನ್ನೆ ಹುಳ ಪ್ರಾಬ್ಲಮ್ ಇರ್ಬೋದು, ಅದ್ರ ಜೊತೆಗೆ ಫಂಗಲ್ ಇನ್ಫೆಕ್ಷನ್ ಕೂಡ ನಾವು ಪ್ರಿವೆನ್ಸಿವ್ ಆಗಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ರೈತರಿಗೆ ಈ ನಾಟಿ ಪದ್ಧತಿಯನ್ನು ಹೇಳ್ತೇನೆ. ಇದ್ರ ಜೊತೆಗೆ ಈ ತಪ್ಪ ಇದ್ರ ಜೊತೆಗೆ ಏನು ಮಾಡ್ಬೇಕಂದ್ರೆ ಸಮಯ ಯಾವಾಗ ಯಾವಾಗ ನಾವು ನಾಟಿ ಮಾಡ್ಬೇಕಂದ್ರೆ June July best time for the ನುಗ್ಗೆ ಬೇಸಾಯಕ್ಕೆ ಜೂನ್ ಜುಲೈ ಮಾಡ್ಬೋದು. ಇದ್ರ ಜೊತೆಗೆ ಮತ್ತೇನಪ್ಪ ಅಂದರೆ ಸೊ ಇದ್ರ ಇಳುವರಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಥವಾ ಇಂಟರ್ಕಲ್ಚರ್ ಆಪ್ರೇಷನ್ ಇಂಟರ್ಕಲ್ಚರ್ ಆಪ್ರೇಷನ್ ನಾರ್ಮಲಿ ನಾವು ಟ್ರ್ಯಾಕ್ಟರ್ಲಿಂದ ಮಾಡ್ಬೋದು ಅಥವಾ ಎತ್ತಲಿಂದ ಮಾಡ್ಬೋದು. ಸೊ ಮತ್ತು ನೆಕ್ಸ್ಟ್ ಏನಪ್ಪ ಹಾರ್ವೆಸ್ಟಿಂಗ್. ಸೊ ಒಂದು ಗಿಡಕ್ಕೆ ಎಷ್ಟು ಕಾಯಿ ಬರುತ್ತೆ ಅದು ಕೂಡ ಇಂಪಾರ್ಟೆಂಟು. ರೈತ ಬಂದವರು ನೋಡ್ಬೋದು, ಇದು ಒಂದು ವರ್ಷದ ಗಿಡ ಇದು.
ನುಗ್ಗೆ ಗಿಡ ಅಂತ ಹೇಳ್ಬೋದು. ಆಲ್ರೆಡಿ ಇದು ಪಾಟ್ ಸೆಟ್ ಆಗಿದೆ. ಅರೌಂಡ್ ನೂರಿಂದ ನೂರ ಎಂಬತ್ತು ಅರವತ್ತು ನೂರ ಅರವತ್ತು ಸೆಂಟಿಮೀಟ್ರ್ವರೆಗೂ ಕೂಡ ಈ ಏನೋ ಪಾಟ್ಸ್ ಅಂತ ಹೇಳ್ತೇವೆ, ಕಾಯಿ ಅಂತ ಹೇಳ್ತೇವೆ. ಸೊ ಇದ್ರ ಜೊತೆಗೆ ಈ ವೆರೈಟಿದ ಮೇಜರ್ ಇಂಪಾರ್ಟೆನ್ಸ್ ಏನಪ್ಪ ಅಂದರೆ, ಸೊ ಕಾಯಿ ಬಂದಿದೆ, ಅದ್ರ ಜೊತೆಗೆ ಫ್ಲವರ್ ಇದೆ ನೋಡ್ರಿ. ನೆಕ್ಸ್ಟ್ ಫ್ಲವರ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬಂಚ್ ಫ್ಲವರ್ ಬಂಚ್ ಅಂತ ಹೇಳ್ತೀವಿ ನಾವು, ಪಾಟ್ಸ್ ಇದೆ, ಅದ್ರ ಜೊತೆಗೆ ನೆಕ್ಸ್ಟ್ ಫ್ಲವರಿಂಗು ಕೂಡ ಇದೆ. ಇವಾಗ ನುಗ್ಗೆ ಒಂದು ಬೇಸಾಯ ಅಂದರೆ ಒಂಥರ ಹೈಸ್ಕೂಲ್ ಮಾಸ್ಟರ್ ಸ್ಯಾಲ್ರಿ ಇದ್ದಂಗೆ ಇದು. ಸೊ ತಿಂಗಳ ತಿಂಗಳ ನಿಮಗೆ ಸೊ ಒಂದು ಬಂಚ್ ಅಂದರೆ ಅರೌಂಡ್ ಹತ್ತರಿಂದ ಐದು ಇರ್ಬೋದು, ಅರೌಂಡ್ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಗೂ ಕೂಡ ಮಾಡ್ಬೋದು. ಸೊ ಒಂದು ಗಿಡಕ್ಕೆ ಸ್ಟಾರ್ಟಿಂಗ್ ಸೊ ಒಂದು ವರ್ಷ ಆದಮೇಲೆ ಅರೌಂಡ್ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಒಂದು ನೂರು ಕಾಯಿ ಇರುತ್ತೆ. ನೂರಿಂದ ನಾವು ಹೆಂಗೆ ನಾವು ಅಗ್ರಾನಮಿ ನಾವು ಬೇಸಾಯ ಮಾಡ್ತೀವೋ ನೂರಿಂದ ಸಾವಿರ ಕಾಯಿ ಕೂಡ ಈ ಒಂದು Bhagya variety K D M zero one Bhagya ವೆರೈಟಿಯಲ್ಲಿ ಬರುವಂಥ ಪೊಟೆನ್ಷಿಯಲ್ ಅಂತ ಹೇಳ್ತೀವಿ, ಈಲ್ಡ್ ಪೊಟೆನ್ಷಿಯಲ್ ಅಂತ ಹೇಳ್ತೀವಿ. ಇದ್ರ ಜೊತೆಗೆ ಇದು ಗಿಡ್ಡ ತಳಿಗೆ ಸೂಟೇಬಲ್ ಇದೆ, ಗಿಡ್ಡ ತಳಿ ಇದೆ. ಇನ್ನೂ ಎರಡು ತಳಿ ಇದೆ, ಪಿ ಕೆ ಎಮ್ ಒನ್ ಅಂತಿದೆ, ಹ್ಞೂ ಅದನ್ನು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಕರ್ನಾಟಕದಲ್ಲಿ ರೂಲಿಂಗ್ ಇರೋ ತಳಿ ಇದು K D M zero one Bhagya. So ಇದ್ರ ಜೊತೆಗೆ ನಾವು ಇಲ್ಲಿ ನೋಡಿರ್ಬೋದು, ಸೊ ನಾವು ಸುಣ್ಣ ಮತ್ತು ಬೆಲ್ಲವನ್ನು ನಾವು ಇದನ್ನ ಮಿಕ್ಸ್ ಮಾಡಿ ಗಿಡಗಳ ಬಡ್ಡಿಗೆ ಇದು ಮಾಡ್ತೀವಿ. ಯಾಕಂದ್ರೆ ಟರ್ಮೈಟ್ಸ್ ಇರ್ಬೋದು, ಸೊ ಸಾಯಿಲ್ ಪೆಸ್ಟ್ ಇರ್ಬೋದು, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ. ಸೊ ಇದರಲ್ಲಿ ನುಗ್ಗೆ ಸ್ಟೆಮಿಗೆ ಹೋಲ್ನ ಹಾಕುತ್ತೆ, ಅದನ್ನು ಕಂಟ್ರೋಲ್ ಬೋರರ್ಸ್ ಅಂತ ಹೇಳ್ಬೋದು ನಾವು, ಸ್ಟೆಮ್ ಬೋರರ್ಸ್ ಇರ್ಬೋದು, ಅದನ್ನು ಕಂಟ್ರೋಲ್ ಮಾಡೋದಂದ್ರೆ ಸೆಕೆಂಡರಿ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಈ ಥರ ನಾವು ವೈಟ್ ವಾಷಿಂಗ್ ಅಂತ ಹೇಳ್ತೀವಿ. ಸುಣ್ಣ ಇಲ್ಲಾಂದ್ರೆ ಜಾಸ್ ಹಾಕ್ಬೋದು, ಇಲ್ಲಾಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ಪೇಸ್ಟ್, ನಾವು ಹೆಂಗೆ ನಾವು ಕೋಲ್ಗೇಟ್ ಪೇಸ್ಟ್ ಇರ್ತದೆ ಆ ಥರ ಪೇಸ್ಟ್ ಮಾಡಿಕೊಂಡು ನಾವು ಈ ಥರ ಸರ್ವ್ ಮಾಡ್ತೀವಿ. ಇದು ಒಂದು ಇಂಪಾರ್ಟೆಂಟ್ ಟೆಕ್ನಿಕ್. ಇದ್ರ ಜೊತೆಗೆ ಸೊ ನುಗ್ಗೆಯಲ್ಲಿ ಕೂಡ ಭಾಳಷ್ಟು ರೋಗ ಮತ್ತು ಕೀಟಗಳನ್ನು ಕೂಡ ಅದಾವೆ. ಸೊ ನಾರ್ಮಲಿ ಏನಪ್ಪ ಅಂದ್ರೆ ಸಕ್ಕಿಂಗ್ ಪೆಸ್ಟು, ಫ್ರೂಟ್ ಬೋರರ್ ಭಾಳ ಬರುತ್ತೆ. ಸಕ್ಕಿಂಗ್ ಪೆಸ್ಟ್ ಬಂದಾಗ ನೀವು ಏನಪ್ಪ ಅಂದರೆ ಸಿಂಪಲ್ ಗಿಡಗಳು ಹಾರ್ಡಿ ಪ್ಲಾಂಟ್ ಇದೆ ಅದು. ಸೊ ಇವೊಂದು ನೀವು ಮಡ್ಡಿ ಜಮೀನಲ್ಲೂ ಕೂಡ ಮಾಡ್ಬೋದು. ಏನಪ್ಪ ಅಂದರೆ ಇದಕ್ಕೆ ಸಕ್ಕಿಂಗ್ ಇನ್ಸೆಕ್ಟ್ ಬಂದ ರಸ ಹೀರೋ ಕೀಟಗಳಂತ ಹೇಳ್ತಾರೆ. ಇದಕ್ಕೆ ಏನಿಲ್ಲ, ನೀಮ್ ಆಯಿಲ್, ನೀಮ್ ಆಯಿಲ್ ಅಂದ್ರೆ ಒಂಥರ ರಾಮಬಾಣ ಇದ್ದಂಗೆ. ಸೊ ನೀಮ್ ಆಯಿಲ್ ಎರಡು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ನೀವು ಸಿಂಪರಣೆ ಮಾಡಬೇಕು. ಇದ್ರ ಜೊತೆಗೆ ನೀವು ನೀಮ್ ಆಯಿಲ್ ನೆಕ್ಸ್ಟ್ ಇದನ್ನು ಪೊಟೆನ್ಷಿಯಲ್ ಹೆಂಗೆ ಲಿಫ್ಟ್ ಮಾಡಬೇಕು, ಫ್ಲವರ್ ಎಸ್ಪೆಷಲಿ ನೀವು ಹಸಿ ಹಿಂಡಿ ಹಾಕಬೇಕು. ಹಸಿ ಹಿಂಡಿ ನೀವು ಸಗಣಿ ರಾಡಿ ಮಾಡಿ ಸೊ ಗಿಡಗಳಿಗೆ ಬಡ್ಡಿಗೆ ಹಾಕಬೇಕು ಸಗಣಿ ರಾಡಿ, ಇದು ಕೂಲಿಂಗ್ ಇಫೆಕ್ಟ್ ಆಗುತ್ತೆ. ಇದರಿಂದ ಫ್ಲವರ್ ಡ್ರಾಪು ಕಡಿಮೆ ಆಗುತ್ತೆ. ಸೊ ಸಗಣಿ ಹಸಿ ಸಗಣಿ ಇಲ್ಲ ಅಂದರೆ ಸೊ ಎರೆಜಲ ಇರುತ್ತೆ, ಎರೆಜಲ ಇರ್ಬೋದು ಅಥವಾ ಎರೆಹುಳ ಗೊಬ್ಬರ ಗಿಡಕ್ಕೆ ಒಂದೊಂದು ಪುಟ್ಟಿ ಹಾಕಬೇಕು. ಇದು ಈ ಗಿಡಗಳದ ಮೇಂಟೆನ್ ಮೇಂಟೆನೆನ್ಸ್ ಕಡಿಮೆ ಇದೆ. ಸೊ ಬೇರೆ ಕ್ರಾಪ್ ಕಂಪೇರ್ ಮಾಡಿದರೆ ಇದು ಬಹುವಾರ್ಷಿಕ ತರಕಾರಿ ಬೆಳೆ ಇರ್ಬೋದು, ಬಟ್ ಬಹುವಾರ್ಷಿಕ ಬೆಳೆ ಅಂತ ಹೇಳ್ಬೋದು. ಸೊ ಇದ್ರ ಜೊತೆಗೆ ಇದಕ್ಕೆ ಏನಪ್ಪ ಅಂದ್ರೆ ನಾರ್ಮಲಿ ಸೊ ಬಗ್ಸ್ ಇರುತ್ತೆ, ಸಕ್ಕಿಂಗ್ ಪೆಸ್ಟ್ ಇರುತ್ತೆ, ಬೇರೆ ಬೇರೆ ರಸ ಹೀರೋ ಕೀಟಗಳು ಬರ್ತವೆ. ನಾರ್ಮಲ್ ನೀವು ಸಿಂಪಲ್ಲಾಗಿ ಬೇವಿನ ಕಷಾಯ ಇರ್ಬೋದು, ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡ್ಬೇಕು. ಇದ್ರ ಜೊತೆಗೆ ರೋಗ ಕೂಡ ಭಾಳ ಭಾಳಷ್ಟು ಇದಕ್ಕೆ.
ಮೀಡಿಯಮ್ ರೋಗ ಬರುತ್ತೆ, ಲೀಫ್ ಸ್ಪಾಟ್ ಬರುತ್ತೆ. ನಾರ್ಮಲ್ ನೀವು ಏನಪ್ಪ ಅಂದರೆ ಕಾರ್ಬನ್ ಡೈಜಿನ್ ಒನ್ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡಿ ನೀವು ಇದು ಮಾಡ್ಕೊಬೋದು. ಇಲ್ಲಪ್ಪ ಅದನ್ನು ಆರ್ಗ್ಯಾನಿಕಲ್ಲಿ ಮಾಡ್ತೀನಪ್ಪ ಅಂದರೆ ಟ್ರೈಕೋಡರ್ಮಾ ವಿರಿಡೆ ಇದೆ. ಸೊ ಫೈವ್ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡ್ಕೋಬೋದು. ಸೊ ಇದ್ರ ಜೊತೆಗೆ ಗೊನ್ನಿ ಹುಳುಗಳದ್ದು ಪ್ರಾಬ್ಲಮ್ ಬರುತ್ತೆ ಇದಕ್ಕೆ. ಸೊ ಗೊನ್ನಿ ಹುಳ ಪ್ರಾಬ್ಲಮ್ ಅಂದರೆ ಮೆಟ್ರೈಸಿಯಮ್ ಅನಿಸೆಫಲೆ ಅಂತಿದೆ, ಅದನ್ನು ನೀವು ಹತ್ತು ಗ್ರಾಮ್ ಪ್ರತಿ ಲೀಟರ್ಗೆ ನೀರಿಗೆ ಹಾಕಿ ಗಿಡಗಳಿಗೆ ಹಾಕಬೇಕು. ಇಲ್ಲಪ್ಪ ಅಂದರೆ ಗಿಡ ಸುತ್ತ ಒಂದು ಹಂಡ್ರೆಡ್ ಗ್ರಾಮ್ ಹಾಕಿ ಅದ್ರ ಮೇಲೆ ನೀರು ಬಿಟ್ಬಿಡ್ಬೇಕು. ಇದರಿಂದ ಗೊನ್ನೆ ಹುಳುಗಳ ಕಾಟವನ್ನು ಕಡಿಮೆ ಮಾಡ್ಬೋದು. ಅದ್ರ ಜೊತೆಗೆ ಇದನ್ನು ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು? ಸೊ ಮೊದಲಿನ ಕಾಲದಾಗಿತ್ತು ನುಗ್ಗೆ ಬೆಳಿಬಾರ್ದು, ನುಗ್ಗೆ ಬೆಳೆದ್ರೆ ಏನೋ ಒಂಥರ ಇತ್ತು. ಬಟ್ ಇವೆಲ್ಲರೂ ಯಾರು ನುಗ್ಗೆ ತಪ್ಪಲ ತಿನ್ಬೇಡ್ರಿ, ಯಾರು ನುಗ್ಗೆ ಕಾಯಿನ ತಿನ್ಬೇಡ ಅಂತ ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಸೊ ನಿಮ್ಮ based on the your psychology you can take or you can take production in in terms stick horticulture field. So next ಏನು ಮಾಡಬೇಕಪ್ಪ ಅಂದರೆ ಇದು ಮಾರ್ಕೆಟ್ ಹೆಂಗೆ ಮಾಡ್ಬೇಕಂದ್ರೆ ಇದು ನೀವು ಅಬ್ಸರ್ವ್ ಮಾಡ್ಬೋದು. ಇದು important. Marketing is a firmness important, shining ಅಂತ ಹೇಳ್ತೇನೆ. ಸೊ ಮಾರ್ಕೆಟಲ್ಲಿ ನಮಗೆ ಸೊ ಜಾಸ್ತಿ ದಪ್ಪ ಆದರೆ ತೊಗೊಳ್ಳಲ್ಲ. ಸೊ ಇದು ಒಂಥರ ನೋಡಿರಿ, ಕಾಯಿ ನೋಡ್ಬೋದು ಎಷ್ಟು ಒಂಥರ ರಬ್ಬರ್ ಥರ ಆಗಿದೆ, ಬೆಂಡ್ ಆಗ್ತಾಯಿದೆ. ಸೊ ಈ ಥರ ಒಂದು ಸಾಫ್ಟ್ ಇರ್ತೈತೆ, ಅದು ಸಾಫ್ಟ್ ತೊಗೊಂಡು ಹಾರ್ವೆಸ್ಟ್ ಮಾಡಿಕೊಂಡು ಸೊ ನಿಮಗೆ ಜಾಸ್ತಿ ಮನೆಯಲ್ಲಿ ಬೇಯಿಸುವಾಗ ಕೂಡ ಈಸಿ ಆಗ್ಬೇಕು. ಜಾಸ್ತಿ ಗಟ್ಟಿ ಆದರೆ ಸೊ ಆಲ್ರೆಡಿ ಇಲ್ಲಿ ನೋಡ್ಬೋದು ಗಟ್ಟಿಯಾಗಿದೆ. ಈ ಥರಕ್ಕಿಂತ ಇಲ್ಲಿ ನೋಡ್ಬೋದು ನೀವು, ಇದು ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ವಾರದಲ್ಲಿ ಕೂಡ ಮೂರು ದಿವಸದಲ್ಲಿ ಇದನ್ನು ಹಾರ್ವೆಸ್ಟ್ ಮಾಡ್ಬೋದು. ಈ ಥರ ನಾವು ಇದು ಒಳ್ಳೆಯ ಒಂದು ಇದನ್ನು ಹೇಳ್ಬೋದು. ಸೊ ಇದು ಒಂದು ಐದರಿಂದ ಹತ್ತು ಪಾರ್ಟ್ಸ್ ಅಂತ ತೊಗೋಬೇಕು. ರಬ್ಬರ್ ಬ್ಯಾಂಡ್ ಹಾಕಿ ನಾವು ಅದಕ್ಕೆ ರ್ಯಾಪಿಂಗ್ ಕವರ್ ಹಾಕಿ ನಾವು ಸೇಲ್ ಮಾಡ್ಬೋದು. ಅರೌಂಡ್ ಒಂದು ಬಂಡಲಿಗೆ ನೀವು ಕೂಡ ನೀವು ರಿಲಯನ್ಸ್ ಮಾರ್ಕೆಟಲ್ಲಿ ಹೋದರೆ ಇಪ್ಪತ್ತೈದರಿಂದ ಐವತ್ತು ರೂಪಾಯಿನೂ ಕೂಡ ಕಾಸ್ಟ್ಲಿ ಇದೆ. ಬಟ್ ನಮ್ಮ ರೈತರಿಗೆ around ten to fifteen rupees ಸಿಕ್ಕೇ ಸಿಗುತ್ತೆ. ಇದು ಮಾಡ್ಬೋದು. ಒಂದು ಗಿಡ ಅಂದರೆ ಸಾವಿರ, ಮೂರು ವರ್ಷ ಅಥವಾ ನಾಲ್ಕು ವರ್ಷ ಆದಮೇಲೆ ಪೊಟೆನ್ಷಿಯಲ್ ಈಲ್ಡ್ ಸ್ಟಾರ್ಟ್ ಆಗುತ್ತೆ. ಅವಾಗ ಸಾವಿರ ಕಾಯಿಗಳು ಬರ್ತವೆ. ಸೊ ಬಟ್ ಇವಾಗ ಇನಿಷಿಯಲಿ ಇದು ಒಂದು ವರ್ಷದ ಗಿಡ ಇದೆ. ಇದು ಅರೌಂಡ್ ಹಂಡ್ರೆಡ್ ಆಲ್ರೆಡಿ ನಾವು ಹಾರ್ವೆಸ್ಟ್ ಮಾಡ್ತಾ ಇದ್ದೇವೆ. ಸೊ ಅರೌಂಡ್ ಹಂಡ್ರೆಡ್ ಬರುತ್ತೆ. ಸೊ ಬೇಸ್ ನಾವು ಯಾವ ಥರ ಪಂಟೆಗಳನ್ನು ಪಂಟೆಗಳನ್ನು ಯಾವ ಥರ ನಾವು ನೋಡ್ಕೋತೀವಿ, ಬೆಳೆಸ್ತೀವಿ, ಅದಕ್ಕೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಇರ್ಬೋದು, ಅದಕ್ಕೆ ಬಡ್ಡಿ ಗೊಬ್ಬರ ಇರ್ಬೋದು, ಸಾವಯವ ಗೊಬ್ಬರ ಇರ್ಬೋದು, ಹಿಂಡಿ ಗೊಬ್ಬರ ಇರ್ಬೋದು. ಇವನ್ನ ಮಾಡೋದ್ರಿಂದ ಗಿಡಗಳು ಒಂದು ಲಕ್ಷಣವಾಗಿ ಕಾಣ್ತವೆ. ಅದ್ರ ಜೊತೆಗೆ you can you can observe the typical buds ಇರ್ಬೋದು, ಟಿಪ್ ಆಫ್ the shoot ಇರ್ಬೋದು, ಇಲ್ಲಿ ನೋಡ್ಬೋದು. ಸೊ ಆಲ್ರೆಡಿ ಫ್ಲವರಿಂಗ್ ಆಗಿದೆ. ಈ ಥರ ಇದ್ದರೆ ಸೊ ಆಲ್ರೆಡಿ ಒಂದು ಫ್ಲಾ ಒಂದು ಬಂಚಲ್ಲಿ ಇನ್ಫ್ಲೋರೆಸೆನ್ಸ್ ಅಂತ ಹೇಳ್ತೇವೆ, ಅರೌಂಡ್ ಟ್ವೆಂಟಿ ಫ್ಲವರ್ಸ್ ಅದಾವೆ. ಟ್ವೆಂಟಿಯಲ್ಲಿ ನಮ್ಗೆ ಹತ್ತಾದರೂ ಕೂಡ ಪ್ಲಾಂಟ್ ಸಿಕ್ಕೇ ಸಿಗ್ತವೆ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಸೊ ಫ್ಲವರ್ ಜಾಸ್ತಿ ಆಗ್ಲಿಕ್ಕಂದ್ರೆ ಜಾಸ್ತಿ ಆಗಬೇಕಂದ್ರೆ ಸೊ ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೆಸರುಘಟ್ಟ ಬೆಂಗಳೂರವರು ಒಂದು ರೆಡಿ ಮಾಡಿರ್ತಕ್ಕಂಥ ವೆಜಿಟೇಬಲ್ ಅರ್ಕಾ ವೆಜಿಟೇಬಲ್ ಸ್ಪೆಷಲ್ ಅಂತ ಹೇಳ್ತೇವೆ. ಅದನ್ನು ಒಂದು ಕ್ಯಾನಿಗೆ ಒಂದು ಕ್ಯಾನ್ ಅಂದರೆ ಇಪ್ಪತ್ತು ಲೀಟ್ರ್ ಎಂಬತ್ತು ಗ್ರಾಮ್ ಒಂದು ಕ್ಯಾನಿಗೆ ಹಾಕಿ ಸ್ಪ್ರೇ ಮಾಡೋದ್ರಿಂದ ಫ್ಲವರ್ ಡ್ರಾಪನ್ನು ಕಂಟ್ರೋಲ್ ಮಾಡ್ಬೋದು ಅಂತ ರೈತರಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಸೊ ನಾನು ಬಂದಾರಿ ಅಂತ ಹೇಳ್ತಾ ಇದ್ದೆ, ಈ ಕಾನ್ಸೆಪ್ಟನ್ನು ಯೂಸ್ ಮಾಡ್ಕೊಳ್ರಿ. ನಿಮಗೆ ನಾವು ಇಲ್ಲಿ ಕೂಡ ನಾವು ಹಾಕಿದ್ದೆವು, ನಮ್ಮ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಎಲ್ಲ ಇದನ್ನು ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ನಾವು ಇದು ತುಪ್ಪದ ಹೀರಿಕಾಯಿ ಹಾಕಿದ್ದೆವು. ತುಪ್ಪದ ಹೀರಿಕಾಯಿ ಜೊತೆಗೆ ನಾವು ಬಂದಾರಿ ಕೂಡ ಅಬ್ಸರ್ವ್ ಮಾಡ್ಬೋದು. ಒಂದು ನಾವು ನುಗ್ಗೆಯಲ್ಲಿ ಟೆನ್ ಫೀಟ್ ಗ್ಯಾಪ್ ಕೊಟ್ಟಿದ್ದೆವು, ನುಗ್ಗೆ ಮಿಡಲಲ್ಲಿ ಕರಿಬೇವು ಹಾಕಿದ್ದೆವು. ಒಂದು ಸ್ವಲ್ಪ ನೋಡ್ಬೋದು ನೀವೆಲ್ಲ ಈ ಥರ ಪ್ಲ್ಯಾನ್ ಮಾಡಿರಿ. ಸೊ ಈ ಪ್ಲ್ಯಾನ್ ಯಾಕೆ ಮಾಡಬೇಕಪ್ಪ ಅಂದರೆ, ಸೊ ಇದು ಜೂನ್, ಇದು ಜೂನಲ್ಲಿ ಜೂನಲ್ಲಿ ಈ ಒಂದು ಹಾರ್ವೆಸ್ಟ್ ಸಿಗುತ್ತೆ ನಮಗೆ. ಜೂನಲ್ಲಿ ಫಾರ್ ಹಾರ್ವೆಸ್ಟ್ ಸಿಗುತ್ತೆ. ನೆಕ್ಸ್ಟು ಏನಪ್ಪ ಅಂದರೆ ಜೂನ್ ಮುಗೀತಾ, ಜೂನ್ ಮುಗಿದ ಮೇಲೆ ಇದನ್ನು ನಾವು ಫ್ಲವರಿಂಗ್ ಹಾಗೆ ಆಗ್ತಾ ಇರುತ್ತೆ ಇದು. ನೆಕ್ಸ್ಟ್ ಜುಲೈಯಲ್ಲಿ ಆ ಬಂಡಿದೆ ನೋಡ್ರಿ, ಆ ಬಂಡಲ್ಲಿ ಹೋಗ್ಬೇಕು. ಅದು ಜುಲೈಯಲ್ಲಿ ನಮ್ದು ಬೇಸಿಕ್ ನಾವು ಏನಪ್ಪ ಅಗ್ರಿಕಲ್ಚರ್ ವೇಜಸನ್ನು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ನೆಕ್ಸ್ಟ್ ಆ ಬಾರ್ಡರ್ ಹೋಗ್ಬೇಕು, ಅದು ಆಗಸ್ಟಲ್ಲಿ ಬರುತ್ತೆ. ನೆಕ್ಸ್ಟ್ ಆ ಬಾರ್ಡರ್ ಬಂದರೆ ಸೆಪ್ಟೆಂಬರಲ್ಲಿ ಬರುತ್ತೆ. ಅಷ್ಟು ಫೋರ್ ಮಂತ್ಸಲ್ಲಿ ಅಗೇನ್ it is ರಿಜ್ಯುನೇಟಿಂಗ್, ಇಲ್ಲಿ ಫ್ಲವರ್ ಬರುತ್ತೆ. ಸೊ ನಿಮಗೆ ಕರಿಬೇವಿನೂ ಕೂಡ example Gulbarga around ten lakhs, more than ten lakhs population ಇದೆ. ಸೊ ನಾವು ಈ ಥರ ಅರೌಂಡ್ ನಿಯರೆಸ್ಟ್ ನುಗ್ಗೆ ಅಂದರೆ ಅರೌಂಡ್ ನಿಯರೆಸ್ಟು ಒಂದು ಟ್ರ್ಯಾಕ್ಟರ್ ಲೋಡ್ ನಿಯರೆಸ್ಟ್ ಒಂದು ನಾವು ತಗಡು ಹಾಕಿ ಹೇರಿದ್ರು ಕೂಡ ಟ್ರ್ಯಾಕ್ಟರ್ ಲೋಡ್ ಬೇಕಾಗುತ್ತೆ. ಕರಿಬೇವು, ಸೊ ನಾವು ಯಾವತ್ತೂ ನಾವು ಕೂಡ ಇಮಿಡಿಯೇಟ್ ಬೆಳಿಗ್ಗೆ ನೆನಪಾಗೋದೇ ಕರಿಬೇವು. ಒಂದು ಪಾತ್ರೆ ಇಟ್ಟರೆ ಆಯಿಲ್ ಹಾಕಿದ ಮೇಲೆ ನೆಕ್ಸ್ಟ್ ಬೇಕಾಗಿರೋದು ಕರಿಬೇವು. ಅರೌಂಡ್ ಇನ್ ಗುಲ್ಬರ್ಗದಲ್ಲಿ ನಿಯರೆಸ್ಟ್ ಒಂದು ನನ್ನ ಒಂದು ಅಪ್ರಾಕ್ಸಿಮೇಟ್ ಎಸ್ಟಿಮೇಟೆಡ್ ಪ್ರಕಾರ ಸೊ ಅರೌಂಡ್ ಎರಡು ಟ್ರಕ್ ಲಾರಿಯಷ್ಟು ಕರಿಬೇವು ಬೇಕು. ಸೊ ಇದು ಇವನ್ನೆಲ್ಲ ರೈತರು ನೆಗ್ಲೆಕ್ಟ್ ಮಾಡಬೇಡ್ರಿ. ನಾವು ಬೇರೆ ಬೇರೆ ಕ್ರಾಪ್ಗಳನ್ನು ಮಾಡ್ಕೊಳ್ರಿ, but horticulture crops will give almost boon ಅಂತ ಹೇಳ್ಬೋದು. ಬೂನ್ ಅಂದರೆ ವರ ಕೊಟ್ಟಂಗೆ ನಮಗೆ ಇವು ಈಲ್ಡ್ ಕೊಡ್ತಾವೆ. ಸೊ ಆ ಆ ಥರ ಒಂದು ದೃಷ್ಟಿಯಿಂದ ರೈತರು ಇದನ್ನು ಸದುಪಯೋಗ ಪಡ್ಕೋಬೇಕು. ಸೊ ಯಾರಾದರೂ ರೈತರು ನೀವು ಪ್ಲಾಟ್ ನೋಡಬೇಕಂದ್ರೆ ನಮ್ಮದು zonal agriculture research station K V K agriculture ಕ್ಯಾಂಪಸ್ಸಲ್ಲಿ ನಿಯರೆಸ್ಟ್ ಇದೆ. ಆಳಂದ್ ಚೆಕ್ ಪೋಸ್ಟ್ ಹಂಡ್ರೆಡ್ ಫೀಟಲ್ಲಿ ರೈಟ್ ಸೈಡ್ ಇದೆ. ರೈತರು ಇದನ್ನು ಯೂಸ್ ಮಾಡ್ಕೋಬಹುದು. ಇಲ್ಲಾಂದರೆ ನಿಮಗೆ ಸಲಹೆ ಬೇಕಂದರೆ ನನ್ನ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ಲರೂ ರೈತರು ಇವಾಗ ಒಳ್ಳೆ ಮಳೆಗಾಲ ಬಂದಿದೆ. ಸೊ ನಿಮ್ಮ ಭೂಮಿ ಸಿದ್ಧತೆ ಮಾಡಿಕೊಂಡು ನಿಮ್ಮ ಬಂದಾರಿಗಳಿಗೆ ನಾನು ಏನು ಮೇನ್ ಫೀಲ್ಡ್ ನಂದು ಕಡಿಮೆ ಒಂದು ಎಕರೆ ಹೊಲ ಇದೆ, ಪಾಸಿಬಲ್ ಆಗಲ್ಲ ಗ್ರೋ ಮಾಡಲಿಕ್ಕೆ ಅಂದರೆ ಸೊ ಬಂದಾರಿ ಹಾಕ್ರಿ. ಯಾಕಂದರೆ ಜಸ್ಟ್ ಒಂದು ಕುರ್ಪಿ ತೊಗೊಂಡು ಬೀಜ ಹಾಕೋದ್ರಿಂದ ರೈತರಿಗೆ ಒಂದು ಒಳ್ಳೆ ರಾಯಲ್ ಇನ್ಕಮ್ ಅಂತ ಹೇಳ್ಬೋದು, ಪ್ಯಾಸಿವ್ ಇನ್ಕಮ್ ಅಂತ ಹೇಳ್ಬೋದು. ಇದರಿಂದ ಪೆಟ್ರೋಲು ಡೀಸೆಲ್ ಖರ್ಚಾಗ್ಬೋದು, ಬೇರೆ ಬೇರೆ ನಿಮ್ಮ ಏನಂದ್ರೆ ಬಿತ್ತನೆ ಖರ್ಚಾಗಿರ್ಬೋದು, ಗೊಬ್ಬರ ಖರ್ಚಾಗಿರ್ಬೋದು. ನೀವು ಇದನ್ನು ಮಾಡಿಫೈ ಮಾಡಿಕೊಂಡು ನಿಮ್ಮ ಒಂದು ಕೃಷಿಯ ಒಂದು ಆದಾಯವನ್ನು ಇನ್ನೂ ಕೂಡ ಹೆಚ್ಚು ಮಾಡಲಿಕ್ಕೆ ಒಳ್ಳೆಯ ತೋಟಗಾರಿಕೆ ಬೆಳೆ ಅಂದರೆ ಅದು ನುಗ್ಗೆ ಮತ್ತು ಕರಿಬೇವು ಅಂತ ಹೇಳ್ತದೆ. ಎಲ್ಲರಿಗೂ ನಮಸ್ಕಾರ.